ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣದಲ್ಲಿ ಎಚ್.ಡಿ. ರೇವಣ್ಣಗೆ ಸಂಕಷ್ಟ ಎದುರಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ನಿರೀಕ್ಷಣಾ ಜಾಮೀನು ಭವಿಷ್ಯ ಗೊತ್ತಾಗುತ್ತೆ. ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣದಲ್ಲಿ ಎಚ್.ಡಿ. ರೇವಣ್ಣಗೆ ಸಂಕಷ್ಟದ ಮೇಲೆ ಸಂಕಷ್ಟ. ನಿರೀಕ್ಷಣಾ ಜಾಮೀನು ಸಿಗುತ್ತೋ ಇಲ್ವೋ ಅನ್ನೋದು ಇನ್ನೇನು ಕೆಲ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ರೇವಣ್ಣಗೆ ಬೇಲ್ ಸಿಗುತ್ತೋ, ಬಂಧನ ಫಿಕ್ಸ್ ಆಗುತ್ತೋ ಅನ್ನುವಂತ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಕೋರ್ಟ್ ಆದೇಶಕ್ಕೆ ರೇವಣ್ಣ ಪರ ವಕೀಲರು ಇದೀಗ ಕಾಯ್ತಾ ಇದ್ದಾರೆ. ಎಸ್ಐಟಿ ಎಸ್ಪಿಪಿ ರೇವಣ್ಣ ಪರ ವಕೀಲರ ವಾದ ಪ್ರತಿವಾದ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತೀರ್ಪನ್ನ ಪ್ರಕಟ ಮಾಡುತ್ತೆ ನ್ಯಾಯಾಲಯ. ಜನಪ್ರತಿನಿಧಿಗಳ ನ್ಯಾಯಾಲಯದ ಆದೇಶದತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಬೇಲಾಗುತ್ತಾ ಅಥವಾ ಬಂಧನವಾಗುತ್ತಾ ಅನ್ನೋದಾಗಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಹಾಕಿದ್ದಾರೆ. ಆಂಟಿಸಿಪೇಟರಿ ಬೇಲ್ ಸಿಗುತ್ತಾ ಅನ್ನೋದು, ಒಂದು ವೇಳೆ ಜಾಮೀನು ಸಿಕ್ಕರೆ ಬಚಾವ್, ಇಲ್ಲದಿದ್ರೆ ಏನಾಗುತ್ತೆ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಕೋರ್ಟ್ ಆದೇಶಕ್ಕೆ ರೇವಣ್ಣ ಪರ ವಕೀಲರು ಕಾಯ್ತಾ ಇದ್ದಾರೆ. ಎಸ್ಐಟಿ ಎಸ್ಪಿಪಿ ರೇವಣ್ಣ ಪರ ವಕೀಲರ ವಾದ ಪ್ರತಿವಾದವನ್ನ ಆಲಿಸಿದ ನಂತರದಲ್ಲಿ ತೀರ್ಪನ್ನ ಪ್ರಕಟ ಮಾಡುತ್ತೆ. ಆ ತೀರ್ಪಿಗಾಗಿ ಕಾಯ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಲಯ, ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶವನ್ನ ಹೊರಡಿಸುತ್ತೆ. ಆ ಆದೇಶಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ ಯಾವ ರೀತಿಯಾಗಿ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು. ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ನಿರೀಕ್ಷಣಾ ಜಾಮೀನು ಸಿಗುತ್ತಾ ಇಲ್ವಾ, ಅವರ ಭವಿಷ್ಯ ಏನು ಅನ್ನೋದು ನಿರ್ಧಾರವಾಗುತ್ತೆ. ಬೇಲ್ ಸಿಗುತ್ತಾ ಅಥವಾ ಬಂಧನ ಫಿಕ್ಸ್ ಆಗುತ್ತಾ ಅಂತ. ಮೊದಲ ಬಾರಿ ಎಫ್ಐಆರ್ ದಾಖಲಾದಾಗ್ಲೇ ನಿರೀಕ್ಷಣಾ ಜಾಮೀನಿನ ಮೊರೆ ಹೋಗಿದ್ರು. ಆದ್ರೆ ಅಲ್ಲಿ ಹಾಕಿರುವಂತಹ ಸೆಕ್ಷನ್ ಪ್ರಕಾರ ಬಂಧನದ ಭೀತಿ ಇಲ್ಲದೆ ಇರುವಾಗ, ಎಲ್ಲವೂ ಕೂಡ ನಾನ್ ಬೇಲೆಬಲ್ ಅಫೆನ್ಸ್ ಆಗಿರುವಾಗ ನಿರೀಕ್ಷಣಾ ಜಾಮೀನಿಗೆ ಯಾಕೆ ಅರ್ಜಿಯನ್ನ ಸಲ್ಲಿಸಿದ್ರಿ ಅಂತ ಕೋರ್ಟ್ ಪ್ರಶ್ನೆ ಮಾಡಿತ್ತು. ಹಾಗಾಗಿ ರೇವಣ್ಣ ಪರ ವಕೀಲರು ಆ ನಿರೀಕ್ಷಣಾ ಜಾಮೀನಿಗೆ ಸಲ್ಲಿಸಿರುವಂತಹ ಅರ್ಜಿಯನ್ನ ವಾಪಸ್ ಪಡೆದಿದ್ರು. ಅದಾದ ಮೇಲೆ ಯಾವಾಗ ಎಫ್ಐಆರ್ ಮೇಲೆ ಎಫ್ಐಆರ್ ಬೀಳೋದಕ್ಕೆ ಪ್ರಾರಂಭ ಆಯಿತು, ಬೇರೆ ಬೇರೆ ಕೇಸ್ಗಳು ಹುಟ್ಟಿಕೊಳ್ತು, A1 ಆರೋಪಿಯಾಗಿ ರೇವಣ್ಣ ಗುರುತಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲಿ ಮತ್ತೆ ನಿರೀಕ್ಷಣಾ ಜಾಮೀನಿನ ಒಂದು ಅಗತ್ಯ ಕಾಣ ಸಿಗ್ತಾ ಇದೆ. ಇದೀಗ ನಿರೀಕ್ಷಣಾ ಜಾಮೀನು ಸಿಗುತ್ತೋ ಇಲ್ವೋ ಅನ್ನೋದು ಕುತೂಹಲವನ್ನ ಕೆರಳಿಸ್ತಾ ಇದೆ. ರೇವಣ್ಣ ಅವರ ಭವಿಷ್ಯ ನಿರ್ಧಾರವಾಗುತ್ತೆ. ಇನ್ನೇನು ಕೆಲವು ಹೊತ್ತಿನಲ್ಲಿ ಕೋರ್ಟ್ ಆದೇಶವನ್ನ ಹೊರಹಾಕುತ್ತೆ. ಆ ಕೋರ್ಟ್ ಆದೇಶಕ್ಕಾಗಿ ರೇವಣ್ಣ ಪರ ವಕೀಲರು ಕಾಯ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನು, ಆಂಟಿಸಿಪೇಟರಿ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋದು ಇಲ್ಲಿವರೆಗೂ ಪ್ರಶ್ನೆಯಾಗಿದೆ. ಎಚ್.ಡಿ. ರೇವಣ್ಣ ವಿರುದ್ಧದ ಕಿಡ್ನಾಪ್ ಕೇಸ್ನ ಸಂತ್ರಸ್ತೆಯ ರಕ್ಷಣೆಯಾಗಿದೆ. ಸಂತ್ರಸ್ತೆಯನ್ನ ರಕ್ಷಣೆ ಮಾಡಿರುವಂತ ಎಸ್ಐಟಿ ಪೊಲೀಸರು ಹುಣಸೂರು ತಾಲೂಕಿನ ಕಾಳೇನಹಳ್ಳಿಯಲ್ಲಿ ರಕ್ಷಣೆ ಮಾಡಲಾಗಿದೆ ಸಂತ್ರಸ್ತೆಯನ್ನ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಾಳೇನಹಳ್ಳಿ ಆಗುತ್ತೆ. ಇಲ್ಲಿ ಸಂತ್ರಸ್ತೆಯ ರಕ್ಷಣೆಯನ್ನ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ರೇವಣ್ಣ ಆಪ್ತ ಸಹಾಯಕ ರಾಜಶೇಖರ್ ತೋಟದ ಮನೆಯಲ್ಲಿದ್ದಂತ ಮಹಿಳೆ ಏಪ್ರಿಲ್ 29ನೇ ತಾರೀಕರಂದು ಸಂತ್ರಸ್ತೆಯ ಮನೆಯಿಂದ ಕರೆದೊಯ್ಯಲಾಗಿತ್ತು. ರೇವಣ್ಣ ಸಂಬಂಧಿ ಸತೀಶ್ ಬಾಬು ಸಂತ್ರಸ್ತೆಯನ್ನ ಕರೆದೊಯ್ದಿದ್ರು.
ಏಪ್ರಿಲ್ 29ರಿಂದಲೂ ರಾಜಶೇಖರ್ ತೋಟದ ಮನೆಯಲ್ಲಿ ಇರಿಸಲಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಇತ್ತ ಸಂತ್ರಸ್ತೆಯ ಮಗ ಕೆಆರ್ ನಗರ ಠಾಣೆಯಲ್ಲಿ ಕಿಡ್ನಾಪ್ ಆಗಿದ್ದಾರೆ ನನ್ನ ತಾಯಿ ಅನ್ನೋದಾಗಿ ಕೇಸನ್ನ ದಾಖಲಿಸಿರುವುದು ಗೊತ್ತೇ ಇದೆ. ಸತೀಶ್ ಬಾಬುವನ್ನ ಜೊತೆಗೆ ಕರೆದೊಯ್ದಿದ್ರು ಎಸ್ಐಟಿ ಅಧಿಕಾರಿಗಳು. ನೋಡಿ ಯಾವ ರೀತಿಯಾಗಿ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ ಅಂತ. ಮಗ ಕೇಸನ್ನ ದಾಖಲು ಮಾಡಿರ್ತಾರೆ. ಒಂದ್ ಕಡೆಯಲ್ಲಿ ವಿಡಿಯೋ ಹರಿದಾಡ್ತಾ ಇತ್ತು, ಆ ತಾಯಿಗೆ ಅನ್ಯಾಯ ಆಗಿದೆ, ಜೊತೆಗೆ ಅವರನ್ನ ಕಿಡ್ನಾಪ್ ಮಾಡಲಾಗಿದೆ, ಎಲ್ಲಿದ್ದಾರೆ ಏನು ಅನ್ನೋದಾಗಿ ಗೊತ್ತಿಲ್ಲ ಅನ್ನೋದಾಗಿ ಮಗ ಕೇಸನ್ನ ದಾಖಲಿಸ್ತಾರೆ. ಆ ಒಂದು ಕೇಸ್ನ ಆಧಾರದ ಮೇಲೆ ಎಸ್ಐಟಿ ತನಿಖೆಯನ್ನ ಮುಂದುವರಿಸುತ್ತೆ, ಸಂತ್ರಸ್ತೆಯ ಹುಡುಕಾಟದಲ್ಲಿ ತೊಡಗುತ್ತೆ. ಇದೀಗ ಸಂತ್ರಸ್ತೆಯನ್ನ ರಕ್ಷಣೆ ಮಾಡಿರುವಂತ ಎಸ್ಐಟಿ ಪೊಲೀಸರು ಹುಣಸೂರು ತಾಲೂಕಿನ ಕಾಳೇನಹಳ್ಳಿಯಲ್ಲಿ ಅವರು ಸಿಕ್ಕಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಹೊರಹಾಕಿದ್ದಾರೆ. ರೇವಣ್ಣ ಆಪ್ತ ಸಹಾಯಕರಾಗಿರುವ ರಾಜಶೇಖರ್ ಅವರ ತೋಟದ ಮನೆಯಲ್ಲಿ ಮಹಿಳೆ ಇರೋದು ಪತ್ತೆಯಾಗಿದೆ. ಏಪ್ರಿಲ್ 29ನೇ ತಾರೀಕು ಸಂತ್ರಸ್ತೆಯ ಮನೆಯಿಂದ ಅವರನ್ನ ಕರೆದೊಯ್ಯಲಾಗಿತ್ತು ಅನ್ನುವಂತ ಮಾಹಿತಿ ಕೂಡ ಹೊರಬೀಳ್ತಾ ಇದೆ. ರೇವಣ್ಣ ಸಂಬಂಧಿ ಸತೀಶ್ ಬಾಬು ಸಂತ್ರಸ್ತೆಯನ್ನ ಕರೆದೊಯ್ದಿದ್ರು ಅಂತ. ಇನ್ನು ಎಸ್ಐಟಿ ದಾಳಿ ಬೆನ್ನಲ್ಲೇ ರೇವಣ್ಣ ಆಪ್ತ ಸಹಾಯಕ ಪರಾರಿಯಾಗಿದ್ದಾನೆ. ಹುಣಸೂರು ತಾಲೂಕಿನ ಕಾಳೇನಹಳ್ಳಿಯಲ್ಲಿ ಸಂತ್ರಸ್ತೆ ರಕ್ಷಣೆಯಾಗಿತ್ತು. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಾಳೇನಹಳ್ಳಿ, ಆವಾಗಲೇ ನಾವು ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ವಿ, ಎಸ್ಐಟಿ ಅಧಿಕಾರಿಗಳು ರಕ್ಷಣೆ ಮಾಡಿದ್ದಾರೆ ಅಂತ. ರೇವಣ್ಣ ಆಪ್ತ ಸಹಾಯಕ ರಾಜಶೇಖರ್ ತೋಟದ ಮನೆಯಲ್ಲಿ ಮಹಿಳೆ ಸಿಕ್ಕಿರೋದು. ಸಂತ್ರಸ್ತೆಯನ್ನ ರಾಜಶೇಖರ್ ಮನೆಗೆ ಕರೆದೊಯ್ದಿದ್ದಂತ ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿಯ ದಾಳಿ ಬೆನ್ನಲ್ಲೇ ರೇವಣ್ಣ ಆಪ್ತ ಸಹಾಯಕ ಇದೀಗ ಪರಾರಿಯಾಗಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ತಪ್ಪಿತಸ್ಥರು ಯಾರು ಈ ಕಿಡ್ನಾಪ್ ಪ್ರಕರಣದಲ್ಲಿ ಅನ್ನೋದು ಪ್ರಶ್ನೆಯಾಗಿದೆ. ಕೇಸ್ ದಾಖಲಿಸಿದ ಕೂಡಲೇ ಪುತ್ರನ ಕೇಸ್ ದಾಖಲಾಗ್ತಾ ಇದ್ದಂತೆ ತಾಯಿ ಕಿಡ್ನಾಪ್ ಆಗಿರೋ ವಿಚಾರವಾಗಿ ಎಸ್ಐಟಿ ತನಿಖೆಯನ್ನ ಮುಂದುವರೆಸಿ ಎಲ್ಲಿದ್ದಾರೆ ಸಂತ್ರಸ್ತೆ ಅನ್ನೋದಾಗಿ ಹುಡುಕಿ ಇದೀಗ ಅವರ ರಕ್ಷಣೆಯನ್ನ ಮಾಡಲಾಗಿದೆ. ಆದ್ರೆ ಯಾರಿದ್ರಲ್ಲಿ, ಯಾರ ಮನೆಯಲ್ಲಿ ಆಕೆ ಇದ್ರೋ, ಯಾರ ತೋಟದ ಮನೆಯಲ್ಲಿ ಇದ್ರೋ, ರೇವಣ್ಣ ಆಪ್ತ ಅಂತ ಕರೆದುಕೊಳ್ಳುವಂತ ವ್ಯಕ್ತಿ ಇದೀಗ ಪರಾರಿಯಾಗಿರೋದು ಗೊತ್ತಾಗ್ತಾ ಇದೆ. ಅಂತ ಹೇಳಿದ್ರೆ ಆ ಮಹಿಳೆಯನ್ನ ಯಾಕೆ ಆ ಡೇಟ್ ನಲ್ಲಿ ಕರೆದುಕೊಂಡು ಹೋದ್ರು, ಏನಿತ್ತು ಉದ್ದೇಶ, ಆ ಮಹಿಳೆಗೆ ಏನಾದ್ರೂ ಹೆಚ್ಚಿನ ಮಾಹಿತಿಗಳು ಗೊತ್ತಿರ್ಬೋದಾ, ಯಾವ ಕಾರಣಕ್ಕೆ ಆಕೆಯನ್ನ ಕರ್ಕೊಂಡು ಹೋಗಿ ತೋಟದ ಮನೆಯಲ್ಲಿ ಇರಿಸಲಾಗಿತ್ತು, ಇವೆಲ್ಲವೂ ಕೂಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಮುಂದಿನ ವಿಚಾರಣೆಯಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗ್ತಾ ಹೋಗುತ್ತೆ. ಎಸ್ಐಟಿ ದಾಳಿ ಬೆನ್ನಲ್ಲೇ ರೇವಣ್ಣ ಆಪ್ತ ಸಹಾಯಕ ಪರಾರಿಯಾಗಿದ್ದಾನೆ. ಹುಣಸೂರು ತಾಲೂಕಿನ ಕಾಳೇನಹಳ್ಳಿಯಲ್ಲಿ ಸಂತ್ರಸ್ತೆಯ ರಕ್ಷಣೆಯನ್ನ ಮಾಡಲಾಗುತ್ತೆ. ಎಸ್, ರಾಜ್ ಗೋಪಾಲ್ ಅನ್ನುವಂತ ಆಪ್ತ, ರೇವಣ್ಣ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಂತ ರಾಜ್ ಗೋಪಾಲ್ ಆತ ಈ ಸಂತ್ರಸ್ತೆ ಸಿಗ್ತಾ ಇದ್ದ ಹಾಗೆ ಪರಾರಿಯಾಗಿದ್ದಾನೆ ಅಂತ ಹೇಳಿದ್ರೆ ಈ ಕಿಡ್ನಾಪ್ ಪ್ರಕರಣದಲ್ಲಿ ಆತನ ಪಾತ್ರ ಏನು, ಇವೆಲ್ಲವೂ ಕೂಡ ಪ್ರಶ್ನೆಯಾಗುತ್ತೆ. ಆತನನ್ನು ಹುಡುಕುವಂತ ಪ್ರಯತ್ನವನ್ನ ಎಸ್ಐಟಿ ಖಂಡಿತವಾಗಿಯೂ ಮಾಡುತ್ತೆ. ಯಾಕೆಂತ ಹೇಳಿದ್ರೆ ಈಗ ಸಿಗದೇ ಇರುವಂತ ಉತ್ತರಗಳನ್ನ ಆತ ಕೊಡಬೇಕಾಗುತ್ತೆ. ಇದರಲ್ಲಿ ಆತನ ಪಾತ್ರ ಏನು ಅಥವಾ ರೇವಣ್ಣ ಅವರ ಪಾತ್ರ ಏನು? ಯಾಕೆಂತ ಹೇಳಿದ್ರೆ ರೇವಣ್ಣ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತ ವ್ಯಕ್ತಿ ಈತ, ಆಪ್ತನಾಗಿದ್ದಂತ ಇದ್ದಂತ ವ್ಯಕ್ತಿ, ಏನ್ ಪಾತ್ರ ಅವನದು ಇದರಲ್ಲಿ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗ್ಬೇಕಿದೆ.